ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ವಾರ್ಷಿಕ ಗೌರವ ಪ್ರಶಸ್ತಿ ಮತ್ತು ತಜ್ಞ ಪ್ರಶಸ್ತಿ ಪ್ರದಾನ ಹಾಗೂ 2022 ಮತ್ತು 23ನೇ ಸಾಲಿನ ಪುಸ್ತಕ ಬಹುಮಾನ ವಿತರಣೆ ಸಮಾರಂಭದ ಕಾರ್ಯಕ್ರಮದ ಅಂಗವಾಗಿ ಒಂದು ಕಲಾವಿದರ ಸೇವೆಯನ್ನು ಗುರುತು ಮಾಡಿ ಇಡೀ ನಾಡಿನಲ್ಲಿ ಹೆಸರು ಮಾಡಿದಂಥ ನೂತನ ಕರ್ನಾಟಕ ಜಾನಪದ ಅಕಾಡೆಮಿ ಅಧ್ಯಕ್ಷರಾದಂಥ ಗೊಲ್ಲಹಳ್ಳಿ ಶಿವಪ್ರಸಾದ್ ಸಾಹೇಬರು ಇಡೀ ನಾಡಿನಲ್ಲಿ ಹೆಸರು ಕೂಡ ಬಹಳ ಒಂದು ಕಲಾವಿದರಿಗೆ ಮತ್ತು ಸಾಹಿತಿಗಳಿಗೆ ಕಲೆಗಳನ್ನು ಉಳಿಸಬೇಕು, ಕಲಾವಿದರು ಬೆಳೆಸಬೇಕು ನಿಟ್ಟಿನಲ್ಲಿ ಇವತ್ತಿನ ಪತ್ರಿಕಾಗೋಷ್ಠಿಯ ಇವತ್ತಿನ ವೇದಿಕೆ ಮೇಲೆ ಉಪಸ್ಥಿತರಿರುವ ನೂತನ ಸದಸ್ಯರಾದಂಥ ವಿಜಯ್ ಕುಮಾರ್ ಸೋನಾರೆ, ಸದಸ್ಯರು, ಸಂಚಾಲಕರು, ಕರ್ನಾಟಕ ಜಾನಪದ ಅಕಾಡೆಮಿ ಬೆಂಗಳೂರು. ಇವರ ಹೆಸರು ಸಿದ್ದರಾಮ್ ಶಿಂದೆ, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಬೀದರ್ ಜಿಲ್ಲೆ.
ಯಾಕಂದ್ರೆ ಜನಪದ ಅಂತಕ್ಕಂಥದ್ದು ಜೀವಪದ, ಜಗತ್ತನ್ನ ಕಟ್ಟಿರ್ತಕ್ಕಂಥದ್ದು, ಸಂಸ್ಕೃತಿಯನ್ನ ಉಳಿಸಿರ್ತಕ್ಕಂಥದ್ದು, ಸಂಬಂಧಗಳನ್ನ ಕಟ್ಟಿರ್ತಕ್ಕಂಥದ್ದು, ಹಳ್ಳಿ, ಹಾಡಿ, ಹಟ್ಟಿ, ಊರು, ಕೇರು, ತೇರು ಎಲ್ಲವನ್ನ ಉಳಿಸಿಕೊಂಡೇ ಬಂದಿದ್ದು ನಮ್ಮ ಜಾನಪದ. ಅದಕ್ಕೇನೆ ಇವತ್ತು ಜಾನಪದ ಇಲ್ಲದಂಥ ಜಾಗವೇ ಇಲ್ಲ. ಜೋಗುಳದಿಂದ ಪ್ರಾರಂಭ ಮಾಡಿಕೊಂಡು ಹುಟ್ಟಿನಿಂದ ಸಾಯುವ ತನಕ ಜನಪದ ಬದುಕಿದೆ. ಅದಕ್ಕೇನೆ ನನ್ನ ಪ್ರಕಾರ ಪದದ ಮಾಧ್ಯಮದಲ್ಲಿರುವಂಥ ಪವಿತ್ರವಾದ ಸ್ಥಾನ ಇದ್ರೆ ಅದು ಜನಪದ ಅಂತ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ ಮತ್ತು ಒತ್ತಾಯ ಕೂಡ ಆಗಬೇಕು. ಯಾಕಂದ್ರೆ ಇವತ್ತು ರಾಗಿ ಬೀಸೋದ್ರಿಂದ ಶುರು ಮಾಡ್ಬೋದು, ಕಣ ಮಾಡೋವಾಗ ಶುರು ಮಾಡ್ಬೋದು, ಹೊಲ ಕೊಯ್ಯುವಾಗ ಶುರು ಮಾಡ್ಬೋದು, ನಾಟಿ ಮಾಡೋವಾಗ ಶುರು ಮಾಡ್ಬೋದು, ಹುಣಸೆಕಾಯಿ ಹೊಡೆಯುವಾಗ ಶುರು ಮಾಡ್ಬೋದು. ಶ್ರಮ ಮತ್ತು ಸಂಗೀತ ಎರಡೂ ಜೊತೆ ಜೊತೆಗೇನೆ ಸಾಗಿ ಬಂದದ್ದು ಜನಪದದಲ್ಲಿ. ಹಾಗೇನೆ ಸಂಬಂಧಗಳನ್ನು ಕಟ್ಟಿಕೊಂಡು ಬಂದಿದ್ದು ಜನಪದದಲ್ಲಿ. ಆ ಜನಪದ ಉಳಿಬೇಕು, ಬೆಳಿಬೇಕು, ನಾಳಿನ ದಿನಗಳಿಗೆ ದಾರಿ ಆಗ್ಬೇಕಂತ ಮಹದಾಸೆಯಿಂದ ನಾನು ಈ ಜನಪದ ಅಕಾಡೆಮಿಯಲ್ಲಿ ಒಂದು ಸಣ್ಣ ಸಾಸಿವೆಗಳಷ್ಟು ಕೆಲಸ ಒಬ್ಬ ಅಧ್ಯಕ್ಷನಾಗಿ ಮಾಡ್ತಿದ್ದೇನೆ. ಸ್ನೇಹಿತರೆ, ಈ ವರ್ಷದ 23 ಮತ್ತು 24 ಎರಡು ಸಾಲಿನ ಪ್ರಶಸ್ತಿಗಳನ್ನು ನಾವು ಬೀದರಲ್ಲಿ ಆಯೋಜನೆ ಮಾಡಿದ್ವಿ. ಅದಕ್ಕೊಂದು ಸಾಂಸ್ಕೃತಿಕವಾದಂಥ ಕಾರಣ, ಇದು ಬಸವನ ನಾಡು ಆಗಿರೋದ್ರಿಂದ ಈ ನೆಲದಿಂದನೇ ನಮ್ಮ ಪ್ರಶಸ್ತಿಗಳು ಪ್ರಾರಂಭ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಮತ್ತು ಅಂತರ್ಯದ ಆಶಯ. ನಾವು ಒಂದು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಆ ಒಂದು ವರ್ಷದ ಪಯಣದಲ್ಲಿ ನಾನೊಂದು ಸಣ್ಣ ನನ್ನ ನಿವೇದನೆಯನ್ನು ಮತ್ತು ನಮ್ಮ ಪ್ರಯಾಣದ ಹೆಜ್ಜೆಗಳನ್ನು ತಮಗೆ ನಾನು ಪರಿಚಯ ಮಾಡಿದೆ. ಮತಿಗಳ ಕರುಣಿಸೋ ಮಹಾದೇವ ಅಂತಕ್ಕಂಥ ಶೀರ್ಷಿಕೆಯನ್ನು ಕೊಟ್ಟು ಚಾಮರಾಜನಗರದಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಒಂದು ತಿಂಗಳ ಕಾಲ ಬಹಳ ಅದ್ಭುತವಾಗಿ ಚರ್ಚೆಗೆ ಅದು ಒಳಗೊಂಡಿತು. ಅದಾದ ಮೇಲೆ ನಾದವಾಲಿಸೆ ಮನಸೆ ಅಂತಕ್ಕಂಥ ಕಾರ್ಯಕ್ರಮ ಟೈಟಲ್ ಮೇಲೆ ಕೋಲಾರದಲ್ಲಿ ಒಂದು ಕಾರ್ಯಕ್ರಮ. ಅದಾದ ಮೇಲೆ ಕಿಲಾರಿ ಕಲರವ ಅಂತಕ್ಕಂಥ ಶೀರ್ಷಿಕೆ ಕೊಟ್ಟು ಚಿತ್ರದುರ್ಗದಲ್ಲಿ ಮಾಡಿದ್ವಿ. ಅದಾದ ಮೇಲೆ ಗೆಜ್ಜೆ ಮಾತಾಡು ಅಂತಕ್ಕಂಥ ಶೀರ್ಷಿಕೆ ಕೊಟ್ಟು ನಾವು ದಾವಣಗೆರೆಯಲ್ಲಿ ಮಾಡ್ತೀವಿ. ಆಮೇಲೆ ವಿದ್ಯಾರ್ಥಿಗಳ ನಡೆ ಜನಪದದ ಕಡೆ, ಜನಪದದ ನಡೆ ವಿದ್ಯಾರ್ಥಿಗಳ ಕಡೆ ಅಂತಕ್ಕಂಥ ಸಂಬಂಧವನ್ನು ವಿದ್ಯಾರ್ಥಿ ಮತ್ತು ಜನಪದಕ್ಕೆ ಸಮೀಕರಿಸಿ ಒಂದು ಕಾರ್ಯಕ್ರಮ ಅಂತ ಕಂಡ್ವಿ. ನಾಡಿನ ಹಲವಾರು ಯೂನಿವರ್ಸಿಟಿಗಳಲ್ಲಿ ಮತ್ತು ಕಾಲೇಜುಗಳಲ್ಲಿ ಆ ಕಾರ್ಯಕ್ರಮ ಮಾಡಿದ್ವಿ. ಬಹಳ ಉತ್ತಮವಾದಂಥ ಪ್ರತಿಕ್ರಿಯೆ ಮಕ್ಕಳಿಂದ ನಮಗೆ ಬಂತು. ಪ್ರಕ್ರಿಯೆ ಮತ್ತು ಪ್ರತಿಕ್ರಿಯೆಗಳು ಜೊತೆ ಜೊತೆಯಾಗಿ ಹೋದಾಗ ಮುಟ್ಟುವಂಥ ಗುರಿಗಳು ಸಲೀಸಾಗಿ ಹೋಗ್ತವೆ ಅಂತಕ್ಕಂಥ ನಂಬಿಕೆ. ಅದಾದ ಮೇಲೆ ಮೈಸೂರು, ಅರಕಲಗೂಡು, ಗದಗ ಇಂಥ ಕಡೆಯೆಲ್ಲನೂ ಜನಪದದ ವಾದ್ಯಗಳು, ಜನಪದ ಪ್ರಕಾರಗಳು, ಗೀಗಿ ಪದ, ಲಾವಣಿ, ಚರ್ಮವಾದ್ಯಗಳು ಇದರ ತರಬೇತಿಗಳನ್ನು ಕೂಡ ಹಮ್ಮಿಕೊಂಡು ಒಂದು ವರ್ಷ ನಾವು ಸಾಗಿ ಬಂದಿದ್ದೀವಿ. ಅದಾದ ಮೇಲೆ ತ್ರೈಮಾಸಿಕವಾದಂಥ ಪತ್ರಿಕೆ ಒಂದು ನಮ್ಮಲ್ಲಿ ನಿಂತಿತ್ತು, ಲೋಕ ಜಾನಪದ ಅಂತ. ಅಂತಹ ತ್ರೈಮಾಸಿಕ ಪತ್ರಿಕೆಯನ್ನು ಕೂಡ ಈ ವರ್ಷ ನಾವು ಅದನ್ನು ಬಿಡುಗಡೆ ಮಾಡೋದ್ರ ಮುಖಾಂತರ ಜನಮಾನಸದಲ್ಲಿ ಜನಪದವನ್ನು ಬಿತ್ತತಕ್ಕಂಥ ಒಂದು ಕಾರ್ಯವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಮುಂದಿನ ವರ್ಷ ನಾವು ಹಟ್ಟಿ ಅರಿವು ಹಾಡಿ ಹಬ್ಬ ಅಂತಕ್ಕಂಥ ಒಂದು ಶೀರ್ಷಿಕೆ ತಗೊಂಡು ಹಟ್ಟಿ ಮತ್ತು ಹಾಡಿಗಳಲ್ಲಿ ಮತ್ತು ಬುಡಕಟ್ಟು ಜನರ ಆದಿವಾಸಿಗಳ ಜೊತೆ ಅಲ್ಲಿರ್ತಕ್ಕಂಥ ಜನಪದವನ್ನು ಹೆಕ್ಕಿ ಹೊರತೆಗೆದು ಬರ್ತಕ್ಕಂಥ ಲೋಕಕ್ಕೆ ಹೆಂಗೆ ಪರಿಚಯ ಮಾಡಬೇಕು, ಆಮೇಲೆ ಅದು ಉಳಿವಿಗೆ ಅವಸಾನದ ಅಂಚಿನಲ್ಲಿರ್ತಕ್ಕಂಥ ಜನಪದಕ್ಕೆ ಏನೆಲ್ಲ ಕೊಡ್ಲಿಕ್ಕೆ ಸಾಧ್ಯ, ನಮ್ಮ ಪರಿಮಿತಿ ಏನು ಅಂತಕ್ಕಂಥದ್ದು ಕೂಡ ನಾನು ವಿದ್ವಾಂಸರನ್ನು ಮತ್ತು ಕಲಾವಿದರನ್ನು ಮತ್ತು ತಜ್ಞರನ್ನು ಒಂದು ಕಡೆ ಸೇರಿಸಿ ಅಲ್ಲಿ ತ್ರಿವೇಣಿ ಸಂಗಮ, ಇಲ್ಲಿ ಕೂಡಲ ಸಂಗಮ, ಈ ಜಾನಪದ ಸಂಗಮವನ್ನು ಮಾಡಿ ಈ ಮೂರು ಜನರನ್ನು, ತಜ್ಞರನ್ನ, ವಿದ್ವಾಂಸರನ್ನ ಮತ್ತು ಕಲಾವಿದರನ್ನ ಸೇರಿಸಿ ಒಂದು ಸಂವಾದ ಮಾಡಿ ತಮ್ಮಂದವ್ರನ್ನೆಲ್ಲ ಕರೆಸಿ ಅದಕ್ಕೆ ಏನಾದರೂ ಬೇಕಾದಂಥ ನೀರು, ಗೊಬ್ಬರ ಮತ್ತು ಪಾತಿಗಳನ್ನು ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಹೋಗ್ಬೇಕಂತ ನಾನಂತೂ ಅಂದ್ಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ಜಾನಪದ ಸಂಗಮ ಅಂತಕ್ಕಂಥದ್ದನ್ನು ಕೂಡ ನನ್ನ ಭವಿಷ್ಯದ ದಿನಗಳಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಮಾಶಾಸನ ಅಂತಕ್ಕಂಥದ್ದನ್ನು ಸಂದರ್ಶನ ಮಾಡ್ತಕ್ಕಂಥದ್ದು ನಮ್ಮ ಭಾಗ. ಹಾಗಾಗಿ ಎಲ್ಲರೂ ಕೂಡ ಈ ಭಾಗ ಉತ್ತರ ಕರ್ನಾಟಕದಿಂದ ಬೆಂಗಳೂರಿಗೆ ಬರ್ತಕ್ಕಂಥದ್ದು ಕಷ್ಟ ಆಗುತ್ತೆ. ಅವ್ರು ಬರಬೇಕು, ಜೊತೆಗೆ ಇನ್ನೊಬ್ಬರನ್ನ ಕರೆ ತರಬೇಕು ಅವ್ರು ನೋಡ್ಕೊಳ್ಳಿಕ್ಕೆ ಅಂತಕ್ಕಂಥ ಕಷ್ಟವನ್ನು ನಿವಾರಿಸಿ ನಾನು ಗದಗ, ಬೆಳಗಾವಿ ಮತ್ತು ಮೈಸೂರು, ಬೆಂಗಳೂರಲ್ಲಿ ವಿಭಾಗೀಯ ಮಟ್ಟದಲ್ಲಿ ಕಲಾವಿದರಿಗೆ ತೊಂದರೆ ಆಗದಂಗೆ ಅಲ್ಲಿಗೆ ಹೋಗಿ ಸಂದರ್ಶನಗಳನ್ನು ಮಾಡಿ ಅವರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಹೇಗೆ ಕೊಡಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಮಾಡಿದ್ದೇವೆ. ಮುಂದಿನ ವರ್ಷದಲ್ಲಿ ಮಹಿಳಾ ಜನಪದೋತ್ಸವ ರಾಷ್ಟ್ರ ಮಟ್ಟದನ್ನು ಮಾಡಬೇಕು, ಬುಡಕಟ್ಟು ಜನರ ಜನಪದೋತ್ಸವವನ್ನು ಒಂದು ಮಾಡಬೇಕು. ಜಾನಪದದಲ್ಲಿ ಜನಪದ ಕಲಾವಿದರದ್ದು ಒಂದು ಡಿಜಿಟಲ್ ದಾಖಲೀಕರಣ ಮಾಡೋದ್ರ ಮುಖಾಂತರ, ಅದರ ಜೊತೆಗೇನೆ ಆಲಿಸಿ ಕೇಳಿ ಹಳ್ಳಿ ಪದ ಅಂತಕ್ಕಂಥ ಶೀರ್ಷಿಕೆ ಮುಖಾಂತರ ಇಡೀ ನಾಡಿನಾದ್ಯಂತ ಹಳ್ಳಿ ಪದಗಳನ್ನು ಮತ್ತೆ ಬದುಕಿಸೋದು ಹೇಗೆ, ಜೋಗಳವನ್ನು ಮತ್ತೆ ಬದುಕಿಸೋದು ಹೇಗೆ, ಅಮ್ಮನ ಪದವನ್ನು, ಅಪ್ಪನ ಪದವನ್ನು, ತಾತನ ಭುಜದ ಮೇಲೆ ನಡ್ಕೊಂಡು ಹೋದಂತದನ್ನ, ಅಪ್ಪನ ಬೆರಳಿಡ್ಕೊಂಡು ಓಡಾಡಿದ್ದನ್ನು, ಕೆರೆ, ಕುಂಟೆ, ಕಾಲುವೆ, ಗೋಕುಂಟೆ, ಪ್ರಕೃತಿ, ಪರಿಸರ, ನಮ್ಮ ಊರು, ಈ ಥರದ ನೆಲ ಸಂಸ್ಕೃತಿಯ ನಡೆಯನ್ನು ಮತ್ತೊಂದು ಸಾರಿ ಸಾಧ್ಯವಾದ ಮಟ್ಟಿಗೆ ಅದನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತಕ್ಕಂಥ ಕಾರ್ಯಕ್ಕೆ ನಾವು ಸಣ್ಣ ಪ್ರಯತ್ನ ಮಾಡಿದ್ದೀವಿ. ಈ ನಿಟ್ಟಲ್ಲಿ ಅದರ ಭಾಗವಾಗಿಯೇ ಒಂದು ನಮ್ಮ ಸಾಂಸ್ಕೃತಿಕವಾದಂಥ ಸಂಪ್ರದಾಯದಂತೆ ಬಸವಣ್ಣನವರ ನೆಲದಿಂದ ನಮ್ಮ ಪ್ರಯಾಣವನ್ನು ಪ್ರಾರಂಭ ಮಾಡಬೇಕಂತಕ್ಕಂಥದ್ದು ನಮ್ಮ ಉದ್ದೇಶ ಆಗಿದೆ. ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಇದೇ ತಿಂಗಳ 15ರಂದು ನಾವು ಇಲ್ಲಿರ್ತಕ್ಕಂಥ ಒಂದು ಪೂಜ್ಯ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಮಾಡೋದರ ಮುಖಾಂತರ ಇದರ ಉದ್ಘಾಟನೆಯನ್ನ ಶ್ರೀ ಈಶ್ವರ ಖಂಡ್ರೆ ಸಾಹೇಬರು, ಅರಣ್ಯ ಸಚಿವರು ವಹಿಸ್ಕೊಳ್ತಾರೆ. ಪ್ರಶಸ್ತಿ ಪ್ರದಾನವನ್ನು ನಮ್ಮ ಹಿಂದುಳಿದ ವರ್ಗಗಳ ಮತ್ತು ಸಂಸ್ಕೃತಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ಎಸ್ ತಂಗಡಗಿ ಸಾಹೇಬರು ವಹಿಸಿಕೊಳ್ತಾರೆ. ಇಲ್ಲಿ ಪುಸ್ತಕ ಮತ್ತು ಬಿಡುಗಡೆ ಸಮಾರಂಭವನ್ನು ಸನ್ಮಾನ್ಯ ಶ್ರೀ ಪೌರಾಡಳಿತ ಸಚಿವರಾದಂಥ ಶ್ರೀ ರಹೀಂ ಖಾನ್ ರವರು ಮತ್ತು ಶ್ರೀ ಲೋಕಸಭಾ ಸದಸ್ಯರಾದಂಥ ಸಾಗರ್ ಈಶ್ವರ್ ಖಂಡ್ರೆರವರು ಮತ್ತು ಈ ಭಾಗದ ಎಲ್ಲ ಪ್ರೋಟೋಕಾಲ್ ಬರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರು, MLCಗಳು, MLAಗಳು ಮತ್ತು ಎಲ್ಲ ಪ್ರಮುಖ ಅಧಿಕಾರಿಗಳು ಮತ್ತು ಕಲಾವಿದರು, ಹೀಗೆ ಎಲ್ಲರೂ ಕೂಡ ಒಳಗೊಂಡು ಒಂದು ಹಬ್ಬದ ರೀತಿಯಲ್ಲಿ ಒಂದು ಬಿಡುಗಡೆ ಮತ್ತು ಪ್ರಶಸ್ತಿ ಪ್ರದಾನವನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನೀವು ಅತಿ ಹೆಚ್ಚಿನ ಪ್ರಚಾರವನ್ನು, ಪ್ರಸಾರವನ್ನು, ಆಶೀರ್ವಾದ ಅಂತ ಹೇಳ್ತೀನಿ ಅದನ್ನು. ಯಾಕಂದರೆ ಇಡೀ ನನ್ನ ಪ್ರಕಾರ ಪತ್ರಿಕೆ ಸಮಾಜದ ಬಹಳಷ್ಟು ಪ್ರಮುಖವಾದಂಥ ಸ್ಥಾನವನ್ನು ತಗೊಳ್ಳುತ್ತೆ ಸತ್ಯಗಳನ್ನು ಬಿತ್ತೋದ್ರಲ್ಲಿ.
ಹೇಳ್ರಿ. ಮೆಸೇಜ್ ಹಾಕಿದ್ದು, ಮೆಸೇಜ್ ಮೆಸೇಜ್ ಹಾಕಿದ್ದು, ಮೆಸೇಜ್ ಹಾಕಿದ್ದು,
ಹಾಗಾಗಿ ನಾವು ಕೂಡ ಜನಪದದ ಕಡೆ ನಮ್ಮ ನಡೆಯಾಗಿರೋದ್ರಿಂದ ನಮ್ಮ ಕಾರ್ಯಕ್ರಮವನ್ನು ಮತ್ತು ಈ ಕಾರ್ಯಕ್ರಮದ ಪರಿಪೂರ್ಣವಾದಂಥ ಇಡೀ ಕನ್ನಡಿಯನ್ನು ಜನರ ಮುಂದೆ ತಾವು ತೋರಿಸ್ಬೇಕಂತ ಮಾತನ್ನು ಹೇಳ್ತಾ, ಜನಪದ ಅಂತಕ್ಕಂಥದ್ದನ್ನು ತಮಗೆಲ್ಲರಿಗೂ ಗೊತ್ತಿದೆ, ಅದನ್ನು ಬೆಳೆಸಲಿಕ್ಕೆ.
ಮೆಸೇಜ್ ಚೆಕ್.
ಯಾಕಂದರೆ ಆತಂಕದ ದಿನದಲ್ಲಿ ಸಂಸ್ಕೃತಿ ಇದೆ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನನ್ನ ವೈಯಕ್ತಿಕವಾದ ಅಧ್ಯಯನದ ಪ್ರಕಾರ ಸಂಸ್ಕೃತಿ ಆತಂಕದ ಸ್ಥಿತಿಯಲ್ಲಿದೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ವಿರೋಧ ಮಾಡೋದು ನನ್ನ ಉದ್ದೇಶ ಅಲ್ಲ, ವಿರೋಧವಲ್ಲದಿದ್ದರೂ ಸತ್ಯವನ್ನು ಒಪ್ಕೋಬೇಕಾಗಿರ್ತಕ್ಕಂಥ. ಇವತ್ತಿನ ಸಾಮಾಜಿಕ ಮಾಧ್ಯಮಗಳು, ಮೊಬೈಲ್ ಮತ್ತು ಸಿನಿಮಾ ಮಾಧ್ಯಮಗಳು ಮತ್ತು TV ಮಾಧ್ಯಮಗಳ ಅಬ್ಬರದಲ್ಲಿ ಹಳ್ಳಿ ಪದ ಅನಾಥ ಆಗ್ತಿರ್ತಕ್ಕಂಥದ್ದನ್ನು ತಾವು ಮತ್ತು ನಾನು ಒಪ್ಪಲೇಬೇಕಾಗುತ್ತೆ. ಹಾಗೇನೆ ಇವತ್ತಿನ ಯುವಕರು ಅಥವಾ ವಿದ್ಯಾರ್ಥಿಗಳು ಅವರ ಕೈಯಲ್ಲಿ ಅವರಿಲ್ಲ. 140 ಕೋಟಿ ಜನ ಮೊಬೈಲ್ ಜನಸಂಖ್ಯೆ ಇದ್ರು 400 ಕೋಟಿ ಮೊಬೈಲ್ ಇಟ್ಕೊಂಡಿದ್ದೀವಿ. ಮೊಬೈಲ್ ಜೊತೆ ನಾವಿದ್ದೀವ, ನಮ್ಮ ಕೈಯಲ್ಲಿ ಮೊಬೈಲ್ ಇದೆ ಅಂತಕ್ಕಂಥ ಸಣ್ಣ ಪ್ರಜ್ಞೆಯನ್ನು ಕೂಡ ಮರ್ತಿದ್ದೀವಿ. ಎಲ್ಲ ಜ್ಞಾನಗಳಿಗಿಂತಲೂ ಇಂಗಿತ ಜ್ಞಾನ ಬಹಳ ದೊಡ್ಡದು ಅಂತಕ್ಕಂಥದ್ದನ್ನು ನಮ್ಮ ಸಾಧುರು, ಸಂತರು, ಶರಣರು, ದಾರ್ಶನಿಕರು ನಮ್ಗೆ ಹೇಳೋಗಿದ್ದಾರೆ. ಆ ನಿಟ್ಟಲ್ಲಿ ಬರ್ತಕ್ಕಂಥ ಪೀಳಿಗೆಗೆ ತಾತನ ಪರಂಪರೆ, ತಂದೆಯ ಪರಂಪರೆ, ಸಂಬಂಧದ ಪರಂಪರೆ, ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಅಜ್ಜಿ, ಆ ಹಳ್ಳಿ, ಊರು, ಕೇರಿ, ತೇರು, ನಮ್ಮ ಸಂಪ್ರದಾಯ, ಈ ನೆಲದ ವಾಸನೆ. ನಮ್ಮ ಮಕ್ಕಳಿಗೆ ಮಳೆ ವಾಸನೆ ಗೊತ್ತಿಲ್ಲ, ನಮ್ಮ ಮಕ್ಕಳಿಗೆ ಮಣ್ಣಿನ ವಾಸನೆ ಗೊತ್ತಿಲ್ಲ. ಈ ಎರಡು ವಾಸನೆಗಳು ಗೊತ್ತಿಲ್ಲದಂಥ ನಮ್ಮ ಮಕ್ಕಳು ಎಷ್ಟು ಸೆಂಟುಗಳ ವಾಸನೆ ಪಡ್ಕೊಂಡ್ರು ಅದು ವ್ಯರ್ಥ ಅಂತಕ್ಕಂಥದ್ದನ್ನ ಅರ್ಥ ಮಾಡಿಕೊಂಡು ಹೋಗ್ಬೇಕಲ್ಲ ನನ್ನ ಒಳಗಿನ ವಿವೇಕ. ಹಾಗಾಗಿ ನನಗೆ ನಮ್ಮ ಸೋನಾರೆ ಅಂತ ಅವರು, ಅಥವಾ ನಮ್ಮ ಸಿದ್ಧಂತ ಅಧಿಕಾರಿಗಳು, ಮತ್ತು ನನ್ನ ಸುತ್ತ ಇರ್ತಕ್ಕಂಥ ಸದಸ್ಯರು ಎಲ್ಲರೂ ಕೂಡ ಕಲಾವಿದರಿದ್ದಾರೆ, ಕವಿಗಳಿದ್ದಾರೆ, ಅದರಲ್ಲಿ ವಿದ್ವಾಂಸರಿದ್ದಾರೆ. ಅವರೆಲ್ಲರನ್ನ ತಗೊಂಡು ನಾನು ಅದು ಅಧ್ಯಕ್ಷಗಿರಿಯಲ್ಲ, ಅದು ನನ್ನ ಮೇಲಿರ್ತಕ್ಕಂಥ ಭಾರ. ಒಂದು ವರ್ಷಕ್ಕೆ ನಾವು 30 ಜನ ಪ್ರಶಸ್ತಿಗಳನ್ನು ಕೊಡ್ತೇವೆ. ಅದರಲ್ಲಿ ಸಾಮಾಜಿಕ ನ್ಯಾಯವನ್ನು ಎಲ್ಲ ಮಾನದಂಡಗಳನ್ನು ತಗೊಂಡು ನಾವು ಪ್ರಶಸ್ತಿ ಮಾಡ್ತೇವೆ. 23ರ ಸಾಲಿನ 30 ಮಂದಿ, 24ನೇ ಸಾಲಿನ 30 ಮಂದಿ ಕಲಾವಿದರಿಗೆ ಬೇರೆ ಬೇರೆ ಪ್ರಕಾರಗಳನ್ನು ಗುರುತಿಸಿ ಮಾಡಿದ್ದೇವೆ. ಅದಾದಮೇಲೆ ತಜ್ಞರು ಅಂತ 5 ಮಂದಿಯನ್ನ, ಆಮೇಲೆ ಪುಸ್ತಕಕ್ಕಂತ 5 ಪುಸ್ತಕದ ಬಹುಮಾನ ಅಂತ ಕೊಡ್ತೀವಿ. ಅದಕ್ಕೊಂದು ಕಮಿಟಿ ಇರ್ತದೆ, ಅದನ್ನ ಅಧ್ಯಯನ ಮಾಡಿ ಅದನ್ನು ಡಿಕ್ಲೇರ್ ಮಾಡ್ತಾರೆ. ಹಾಗಾಗಿ 5 ಮಂದಿ ಪುಸ್ತಕದ ಬಹುಮಾನ ತಗೊಂಡಿರ್ತಕ್ಕಂಥ, ಇಬ್ಬರು ತಜ್ಞ ಪ್ರಶಸ್ತಿಗಳನ್ನು ಕೂಡ ನಾವು ಕೊಡ್ತಿದ್ದೇವೆ. ಅವರು ಕೂಡ ಇಲ್ಲೇ ಮಾಡ್ತಾರೆ. ಆಕಸ್ಮಿಕವಾಗಿ ಆರೋಗ್ಯದ ಕಾರಣ ಒಂದೆರಡು ಜನ ಅಬ್ಸೆಂಟ್ ಆದರೂ ಕೂಡ ನಾವು ತೀರ್ಮಾನ ಮಾಡಿದ್ದೀವಿ, ಇರುವ ಕಡೆ ಹೋಗಿ ಅವರು ಪ್ರಶಸ್ತಿ ಪ್ರದಾನ ಮಾಡ್ತೇವೆ. ಅದೇ ಮೋಸ್ಟ್ ಪ್ರಾಬಬ್ಲಿ ಎಲ್ಲ ಬರ್ತಾರೆ. ಬಹಳ ಗೌರವ. ತಜ್ಞರಿಗೆ 50,000,
ತಜ್ಞರಿಗೆ 50,000, ಇವರಿಗೆ 20,000.
ಇವ್ರು 25,000 ಕೊಡ್ತೀವಿ.
ಏನ್ ಸರ್ ಅದು ತಜ್ಞರಿಗೆ ಯಾವ ಸರ್ ಪ್ರಶಸ್ತಿ ಏನದು?
ಇಲ್ಲ, ಸರ್ಕಾರದ ತೀರ್ಮಾನ. ಜನಪದ ಅಕಾಡೆಮಿ ಒಬ್ಬ ತಜ್ಞರಿಗೆ
ವರ್ಷಕ್ಕೆ ಒಬ್ಬರಿಗೆ
ಇಬ್ಬರು ತಜ್ಞರು.
50,000 ಕೊಡ್ತೀವಿ. ಅದಕ್ಕೆ 5 ಜನ ತಜ್ಞರಿಗೆ,
5 ಜನ.
ಪುಸ್ತಕ ತಜ್ಞರು ಪುಸ್ತಕ ಕೊಡ್ತಾರಲ್ವ, ಅವರಿಗೆ 5 ಮಂದಿ ಕೊಡ್ತೀವಿ. ಸಂಶೋಧಕರು ಇದರ ಸಾಲಲ್ಲಿ ಬರ್ತಾರಲ್ಲ, ಅವ್ರು ಎಲ್ಲರೂ 50.
ಅದು ಇಬ್ಬರು.
ಪ್ರತಿ ವರ್ಷ 5 ಜನ.
ಕಲಾವಿದರಿಗೆ ಮಾತ್ರ 25 ಅಂತ ಮೊದಲಿಂದ ಫಿಕ್ಸ್ ಆಗಿದೆ.
ಅಂದ್ರೆ ಈಗ ನೀವು
25,000.
25,000.
ಮೂರು ಥರ ಪ್ರಶಸ್ತಿ ಕೊಡ್ತಾ ಇದ್ದೀರಾ, ಸಂಶೋಧಕನಿಗೆ ಬೇರೆ,
25, 50.
ಇವ್ರು ಪುಸ್ತಕ ತಜ್ಞರಿಗೆ ಬೇರೆ.
ಪುಸ್ತಕಕ್ಕೆ 50,000, ತಜ್ಞರಿಗೆ 50,000, ಕಲಾವಿದರಿಗೆ 25,000.
ಹಾಂ ಹಾಂ.
25,000.
ಬಹಳ ಪ್ರೀತಿಯಿಂದ ಅವ್ರಿಗೆ ಊಟ ವಸತಿ ನೋಡ್ಕೊಳ್ಳೋಂಥ ವ್ಯವಸ್ಥೆ ಮಾಡಿದ್ದೀವಿ.
ಮೈ ಕೊಟ್ಟವ್ರಿ ಸಿಂಧವ್ರಿ.
ಮತ್ತೆ ಏನು ಸದಸ್ಯರು ಬರ್ತಾರೆ ಅವ್ರಿಗೆ ಕೂಡ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದಕ್ಕಾಗಿ ತಾವೆಲ್ಲರೂ ನಮ್ಮ ಅಧ್ಯಕ್ಷರು ನಿಜವಾಗ್ಲೂ ಒಬ್ಬ ಆ ಸಾಮಾನ್ಯದಿಂದ ಬಂದು ಇವತ್ತು ನಮ್ಮ ಜನಪದ ಕಡೆಗೆ ಒಳ್ಳೆ ರೀತಿಯಿಂದ ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ. ಅದಕ್ಕಾಗಿ ತಾವು ದಯಮಾಡಿ ನಮ್ಮ ಸ್ಥಳೀಯವಾಗಿ ಸದಸ್ಯರಾಗಿರೋದ್ರಿಂದ ತಾವು ನಮ್ಮ ಕಾರ್ಯಕ್ರಮ ಬೆಳಗ್ಗೆ ಮೆರವಣಿಗೆ 10 ಗಂಟೆಗೆ ಮೆರವಣಿಗೆ ಕನ್ನಡ ಸರ್ಕಾರದಿಂದ ಮೆರವಣಿಗೆ ಪ್ರಾರಂಭ ಆಗ್ತದೆ. ಅಲ್ಲಿಂದ ಮುಖ್ಯ ವೇದಿಕೆ ಮೇಲೆ ಜನಪದ ಗಾಯನ ಕಾರ್ಯಕ್ರಮ ಇರ್ತದೆ. ತದನಂತರ 2 ಗಂಟೆಗೆ ಎಲ್ಲ ಸಚಿವರಿಂದ 30 ಜಿಲ್ಲೆಯಿಂದ ಬರ್ತಕ್ಕಂಥ ವಾರ್ಷಿಕ ಪ್ರಶಸ್ತಿ ಪುಸ್ತಕದಲ್ಲಿ ಪ್ರಶಸ್ತಿ ಮತ್ತು ಫಲಕ ಮತ್ತು ನೆನಪಿನ ಕಾಣಿಕೆ ಮತ್ತು ಮೊತ್ತದ ಚೆಕ್ ಅಲ್ಲೇ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಅಧ್ಯಕ್ಷರು ಮಾಡ್ತಾರೆ. ಅದಕ್ಕಾಗಿ ತಮ್ಮೆಲ್ಲರಿಗೆ ಶುಭ ಕೋರಿ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.